ನಮಸ್ಕಾರ ವಿದ್ಯಾರ್ಥಿಗಳೇ, ಇವತ್ತು ನಾವು ಹತ್ತನೇ ಪದ್ಯವಾದಂಥ ನಾನು ಬರಿ ಭ್ರೂಣವಲ್ಲ, ಮಾಲತಿ ಪಟ್ಟಣಶೆಟ್ಟಿಯವರು ಬರೆದಿರ್ತಕ್ಕಂಥ ತುಂಬ ಮನಮಿಡಿಯುವಂಥ ಒಂದು ಪದ್ಯವಾಗಿದೆ ಇದು. ಇದರ ಕುರಿತು ಒಂದು ಸಂಕ್ಷಿಪ್ತವಾದ ವಿವರವನ್ನು ನೋಡೋಣ. ನಿಮ್ಮ ಪರೀಕ್ಷಾ ದೃಷ್ಟಿಯಿಂದ ಕೂಡ ತುಂಬ ಮುಖ್ಯವಾದಂಥದ್ದು. ಈ ಪದ್ಯದ ಒಂದು ಆಶಯದಲ್ಲಿ ಏನು ಕೊಟ್ಟಿದ್ದಾರೆ ಅಂದರೆ, ಹೆಣ್ಣು ಮಗುವನ್ನು ನಿರಾಕರಿಸುವ, ನಿರ್ಲಕ್ಷಿಸುವ ಲಿಂಗ ತಾರತಮ್ಯ ಧೋರಣೆಯು ನಾಗರಿಕ ಸಮಾಜದಲ್ಲಿ ಹಲವಾರು ಗಂಭೀರ ಬಿಕ್ಕಟ್ಟುಗಳಿಗೆ ಕಾರಣವಾಗಿವೆ. ಹೆಣ್ಣನ್ನು ಕೇವಲ ದೇಹವಾಗಿ ಪರಿಭಾವಿಸದೆ ಅವಳ ಮನೋವ್ಯಕ್ತಿತ್ವವನ್ನು ಗೌರವಿಸುವ ಮಾನವೀಯ ಧೋರಣೆಯನ್ನು ಎಲ್ಲರೂ ಬೆಳೆಸಿಕೊಳ್ಳಬೇಕಾಗಿದೆ. ಬದುಕಿನ ಎಲ್ಲ ರಂಗಗಳಲ್ಲೂ ತಾರತಮ್ಯಕ್ಕೆ ಅವಕಾಶವಿಲ್ಲದಂತೆ ಸ್ತ್ರೀ ಪುರುಷರಿಬ್ಬರ ಸಮಾನ ಸಹಭಾಗಿತ್ವದಲ್ಲಿ ಸ್ವಸ್ಥ ಸಮಾಜದ ನಿರ್ಮಾಣ ಮಾಡಬೇಕಾಗಿರುವುದು ಇಂದಿನ ಅಗತ್ಯ. ಅಂದರೆ ಹೆಣ್ಣು ಮಗುವಿನ ಒಂದು ನಿರ್ಲಕ್ಷ್ಯತನ ಅಥವಾ ಹೆಣ್ಣು ಮಗು ಬೇಡ ಅಂತ ಯಾರು ಹೇಳ್ತಾರಲ್ಲ, ಅದರಿಂದ ಒಂದು ಸಮಾಜಕ್ಕೆ ಆಗ್ತಕ್ಕಂಥ ಒಂದು ಆಘಾತಕಾರಿ ಘಟನೆಗಳನ್ನು ಇಲ್ಲಿ ಮನಮಿಡಿಯುವಂತೆ ಏನು ಮಾಡಿದ್ದಾರೆ ಅಂದರೆ ಮಾಲತಿ ಪಟ್ಟಣಶೆಟ್ಟಿಯವರು ಈ ಪದ್ಯದಲ್ಲಿ ತಿಳಿಸಿದ್ದಾರೆ ಅಂತ. ಅಂದರೆ ಅವಳ ಒಂದು ಹೆಣ್ಣಿನ ಮನೋ ವ್ಯಕ್ತಿತ್ವವನ್ನು ಗೌರವಿಸಬೇಕು ಅಂತ ಅವರು ತಿಳಿಸಿದ್ದಾರೆ. ಇದರಲ್ಲಿ ಮಾಲತಿ ಪಟ್ಟಣಶೆಟ್ಟಿಯವರ ಕುರಿತು ಒಂದಿಷ್ಟು ಕಿರು ಪರಿಚಯವನ್ನು ನೋಡೋಣ. ಮಾಲತಿ ಪಟ್ಟಣಶೆಟ್ಟಿ ಹತ್ತೊಂಬತ್ತು ನೂರ ನಲವತ್ತಿವರ ಕಾಲ. ಕನ್ನಡದ ಲೇಖಕಿಯರಲ್ಲಿ ಮಾಲತಿ ಪಟ್ಟಣಶೆಟ್ಟಿಯವರು ಪ್ರಮುಖರು. ಇಂಗ್ಲಿಷ್ ಪ್ರಾಧ್ಯಾಪಕರಾಗಿ ಸೇವೆಯನ್ನು ಸಲ್ಲಿಸಿ ಇವರು ಧಾರವಾಡದಲ್ಲಿ ನೆಲೆಸಿದ್ದಾರೆ. ಬಾ ಪರೀಕ್ಷೆಗೆ, ಗರಿಗೆದರಿ, ತಂದೆ, ಬದುಕು ಗುಲಾಬಿ, ದಾಹತೀರ, ಮೌನ ಕರಗೋಹತ್ತು, ಹೂದಂಡಿ, ನನ್ನ ಸೂರ್ಯ, ಎಷ್ಟೊಂದು ನಾವೆಗಳು ಇವರ ಕವನ ಸಂಕಲನಗಳು. ಇಂದು ನಿನ್ನಿನ ಕತೆಗಳು, ಸೂರ್ಯ ಮುಳುಗುವುದಿಲ್ಲ, ಇನ್ನಷ್ಟು ಕತೆಗಳು ಕಥಾ ಸಂಕಲನ, ಬೆಳ್ಳಕ್ಕಿ ಸಾಲು ಮಕ್ಕಳ ಕವಿತೆ, ಬೋರಂಗಿ ಮಕ್ಕಳ ನಾಟಕ, ಬಸವರಾಜ್ ಕಟ್ಟಿಮನಿ ಬದುಕು ಬರಹ, ಶ್ರೀನಿವಾಸ್ ವೈದ್ಯ ಬದುಕು ಬರಹ ವ್ಯಕ್ತಿಚಿತ್ರ, ಪ್ರಶಾಂತ, ಸಮತ, ಕಾವ್ಯ ತೊಂಬತ್ತಾರು, ಅಕ್ಕ ಸಂಪಾದಿತ ಪ್ರಮುಖ ಕೃತಿಗಳು. ಕನ್ನಡ ಸಾಹಿತ್ಯ ಪರಿಷತ್ತಿನ ಮಲ್ಲಿಕಾ ಪ್ರಶಸ್ತಿ, ಕರ್ನಾಟಕ ಸಾಹಿತ್ಯ ಅಕಾಡೆಮಿಯ ಗೌರವ ಪ್ರಶಸ್ತಿ, ಅನುಪಮಾ ಪ್ರಶಸ್ತಿ, ಗೋರೂರು ಪ್ರಶಸ್ತಿಗಳನ್ನು ಪಡೆದಿದ್ದಾರೆ.
ಭ್ರೂಣಾವಸ್ಥೆಯಲ್ಲಿರೋ ಹೆಣ್ಣು ಮಗುವು ತನ್ನ ತಾಯಿಯೊಂದಿಗೆ ನಡೆಸುವ ಆಪ್ತ ಸಂವಾದವನ್ನು ಈ ಕವಿತೆ ಚಿತ್ರಿಸುತ್ತದೆ. ತಾಯಿಯ ಗರ್ಭವು ತನಗೆ ಅತ್ಯಂತ ಸುರಕ್ಷಿತ ತಾಣವೆಂದು ಭಾವಿಸಿರುವ ಮಗುವಿಗೆ ತನ್ನ ಅಸ್ತಿತ್ವವನ್ನೇ ನಿರಾಕರಿಸುತ್ತಿರುವ ವ್ಯವಸ್ಥೆಯ ಧೋರಣೆಗಳು ಆತಂಕವನ್ನು ಸೃಷ್ಟಿ ಮಾಡಿದೆ. ಬದುಕಲು ಮಾತ್ರವಲ್ಲ, ಹುಟ್ಟುವುದಕ್ಕೂ ಹೋರಾಟ ಮಾಡಬೇಕಾಗಿರುವ ಈ ವಿಷಮ ಪರಿಸ್ಥಿತಿಯಲ್ಲಿ ತಾಯಿಗೆ ಮಾತ್ರವೇ ತನ್ನನ್ನು ರಕ್ಷಿಸುವ ಶಕ್ತಿ ಇದೆ ಎಂಬ ಭರವಸೆಯೊಂದಿಗೆ ಹೊಟ್ಟೆಯೊಳಗಿನ ಮಗುವು ತನ್ನನ್ನು ಕಾಪಾಡುವಂತೆ ತಾಯಿಯಲ್ಲಿ ದೀನವಾಗಿ ಮೊರೆಯಿಡುವ ಚಿತ್ರಣ ಇಲ್ಲಿದೆ. ಈಗ ಒಂದೊಂದು ಚರಣದ ಒಂದು ವಿವರಣೆಯನ್ನು ನೋಡ್ತಾ ಹೋಗೋಣ. ಅವ್ವ, ನಾ ನಿನ್ನ ಮಗಳು, ದೇಹದ ಮುಗುಳು, ನಿನ್ನ ಕನಸಿನ ಅರಳವ್ವ, ನಾ ಬರೀ ಭ್ರೂಣವಲ್ಲ. ತಾಯಿ ಗರ್ಭದಲ್ಲಿರುವ ಹೆಣ್ಣು ಶಿಶುವಿನ ಭ್ರೂಣವು ತನ್ನ ತಾಯಿಯನ್ನು ಕುರಿತು ಹೇಳುವ ಮಾತುಗಳಿವು. ಅಮ್ಮ, ನಾನು ಬರೀ ಭ್ರೂಣವೆಂದು ಭಾವಿಸಬೇಡ. ಹೊರ ಜಗತ್ತಿಗೆ ಕಾಲಿಟ್ಟ ಮೇಲೆ ನಾನು ನಿನ್ನ ಮಗಳಲ್ಲವೇ? ನಿನ್ನ ಮುಖದಲ್ಲಿ ನಗೆಯನ್ನು ಅರಳಿಸುವವಳು, ನಿನ್ನ ಕನಸುಗಳೆಲ್ಲ ಅರಳಲು ಕಾರಣವಾಗುವಳು. ನನ್ನನ್ನು ಕೇವಲ ರಕ್ತ ಮಾಂಸದ ಮುದ್ದೆ ಎಂದು ಭಾವಿಸಬೇಡ. ನಾನು ಬರೀ ಭ್ರೂಣವಲ್ಲ, ನನಗೂ ಅಸ್ತಿತ್ವವಿದೆ ಎಂದು ತಾಯಿಯೊಡನೆ ಸಂವಾದವನ್ನು ಆರಂಭಿಸುವ ಭಾಗ ಇಲ್ಲಿದೆ. ಒಂದು ಭ್ರೂಣ ತನ್ನ ತಾಯಿಯೊಂದಿಗೆ ಮಾತಾಡುತ್ತೆ, ನಾನು ಬರೀ ರಕ್ತ ಮಾಂಸದ ಮುದ್ದೆಯಲ್ಲ, ನನ್ನಲ್ಲೂ ಕೂಡ ಜೀವ ಇದೆ, ನನ್ನಲ್ಲೂ ಕೂಡ ಈ ಒಂದು ಜಗತ್ತನ್ನು ನೋಡ್ತಕ್ಕಂಥ ಆಸೆ ಆಕಾಂಕ್ಷೆಗಳಿದೆ, ನನ್ನನ್ನು ಕೂಡ ನೀನು ಕಾಪಾಡಬೇಕು ಅಂತ ಆ ಒಂದು ಭ್ರೂಣ ತನ್ನ ತಾಯಿಯೊಂದಿಗೆ ಹೇಳ್ತಾ ಇದೆ ಇಲ್ಲಿ. ಮತ್ತೆ ಹೇಳುತ್ತೆ ಆ ಭ್ರೂಣ, ಏ ಅವ್ವ, ಔಷಧಿಯೆಲ್ಲ ವಿಷವಾಗಿ, ಗುಳಿಗೆಗಳೆಲ್ಲ ನಶೆಯಾಗಿ ಪಾಶವಾಗಿದೆಯವ್ವ ನನ್ನುಸಿರಿಗೆ, ನಾ ಬರೀ ಭ್ರೂಣವಲ್ಲ. ತಾಯಿ ತನ್ನ ಗರ್ಭದಲ್ಲಿರುವ ಭ್ರೂಣವನ್ನಿನ್ನೂ ಮಗುವೆಂದು ಭಾವಿಸಿದ್ದಾಳೋ ಇಲ್ಲವೋ, ಆದರೆ ಆ ಭ್ರೂಣ ಮಾತ್ರ ತನ್ನನ್ನು ಹೊತ್ತಿರುವವಳನ್ನು ತಾಯಿ ಎಂದು ಗುರುತಿಸಿಬಿಟ್ಟಿದೆ. ಗರ್ಭಿಣಿಯು ತೆಗೆದುಕೊಳ್ಳುವ ಔಷಧಿಗಳು ಗರ್ಭದೊಳಗಿರುವ ಜೀವಕ್ಕೆ ಅಡ್ಡ ಪರಿಮಾ ಪರಿಣಾಮವನ್ನುಂಟು ಮಾಡುತ್ತಿವೆ ಅಂತ. ಜೀವನವನ್ನು ರಕ್ಷಿಸಬೇಕಾದ ಔಷಧವು ವಿಷವಾಗಿದೆಯಂತೆ. ಬಲ ನೀಡಬೇಕಾದ ಜೀವ ನಿರೋಧಕ ಗುಳಿಗೆಗಳು ನಶೆಯ ಪಾಶವಾಗಿ ಭ್ರೂಣದ ಉಸಿರಿಗೆ ಕುತ್ತು ತಂದಿದೆ ಅಂತ. ಈ ಮಾತುಗಳು ಕಲಬೆರಕೆ ಔಷಧಿಗಳು ಗರ್ಭದೊಳಗಿನ ಭ್ರೂಣದ ಮೇಲುಂಟ ಮಾಡ್ತಕ್ಕಂಥ ಒಂದು ಅಪಾಯಕಾರಿ ಅಡ್ಡ ಪರಿಣಾಮದ ಕುರಿತು ಹೇಳ್ತಾ ಇದೆ ಅಂತ. ಜೀವ ಉಳಿಸಲು ಬಳಸುವ ಒಂದು ಔಷಧಿಗಳು ಅಳಿಸುವ ಸಾಧನಗಳಾಗಿವೆ. ಗರ್ಭಧರಿಸುವ ಕ್ರಿಯೆ ಇಂದು ನೈಸರ್ಗಿಕ ಚಟುವಟಿಕೆ ಎನಿಸದೆ ಕಾಯಿಲೆಯಾಗಿ ಮಾರ್ಪಟ್ಟಿರುವ ವ್ಯಂಗ್ಯವನ್ನು ಕವಿಯತ್ರಿ ಇಲ್ಲಿ ಏನು ಮಾಡಿದ್ದಾರೆ ಅಂದರೆ ತುಂಬ ಧ್ವನಿಪೂರ್ಣಕವಾಗಿ ಇಲ್ಲಿ ಅವರು ಹೇಳಿದ್ದಾರೆ ಅಂತ. ಮುಂದಿನ ಚರಣವನ್ನು ನೋಡೋಣ. ಅವ್ವ, ನನ್ನ ಜಗತ್ತೇ ಪುಟ್ಟದ್ದು, ಕರಿಯುಗುರು ಬೆನ್ನಟ್ಟಿಯಲ್ಲೇ ಚಿಂತಿಸಿನ ಕೆಟ್ಟನವ್ವ, ನಾ ಬರೀ ಭ್ರೂಣವಲ್ಲ.
ಇನ್ನು ಜಗತ್ತಿನ ಮುಖ ನೋಡದ ಗರ್ಭದೊಳಗಿನ ಭ್ರೂಣ ಏನು ಹೇಳ್ತಾ ಇದೆ ಅಂದರೆ, ನಾನು ಹುಟ್ಟೋ ಮೊದಲೇ ಎದುರಿಸುವ ದಾಳಿಯನ್ನು ಈ ಮಾತುಗಳು ಸಮರ್ಥವಾಗಿ ಹೇಳ್ತವೆ ಅಂತ. ಗರ್ಭದೊಳಗಿನ ಪುಟ್ಟ ಜಗತ್ತಿನೊಳಗಿರುವ ಭ್ರೂಣಕ್ಕೆ ಕರಿನೆರಳು, ಕರಿ ಉಗುರಿನ ಭಯ, ತನ್ನನ್ನು ಕರಿಯುಗುರು ಚಿವುಟಿ ಹಾಕಬಹುದೆಂಬ ಆತಂಕ ಕಾಡ್ತಾ ಇದೆ ಅದಕ್ಕೆ. ಅದನ್ನೇ ಚಿಂತಿಸುತ್ತಿರುವುದಾಗಿ ಹುಟ್ಟುವ ಮೊದಲೇ ಇಲ್ಲವಾಗಿ ಬಿಡುವ ಭಯ ಆವರಿಸಿರುವುದಾಗಿ ಭ್ರೂಣವು ತನ್ನ ತಾಯಿಗೆ ಹೇಳಿಕೊಳ್ಳುವುದನ್ನು ನಾವಿಲ್ಲಿ ಕಾಣಬಹುದು ಅಂತ. ಕೇಳವ್ವ, ಕಂಡಿಲ್ಲ ನಾನಿನ್ನು ಬದುಕಿನಾಗಸದ ನೀಲ ಪಚ್ಚೆಯಂತಹ ನೆಲಗಾಳಿಯ ಮೃದು ಸ್ಪರ್ಶ, ನಾ ಬರೀ ಭ್ರೂಣವಲ್ಲ. ಭ್ರೂಣವು ಜನ್ಮ ತಾಳಿ ಈ ಬದುಕನ್ನು ನೋಡುವ, ಅನುಭವಿಸುವ, ಸುಖಿಸುವ ತವಕವನ್ನಿಲ್ಲಿ ವ್ಯಕ್ತಪಡಿಸುತ್ತಿದೆ. ಜನ್ಮ ತಾಳಿ ಬದುಕಿನ ಅನಂತ ಆಕಾಶದ ನೀಲಿಯನ್ನು ಕಣ್ಣಲ್ಲಿ ತುಂಬಿಕೊಳ್ಳಬೇಕು, ಪಚ್ಚೆಯಂತ ಹಸಿರು ನೆಲದಲ್ಲಿ ನಡೆದಾಡಬೇಕು, ಬೀಸುವ ಗಾಳಿಯ ಮೃದು ಹಿತಸ್ಪರ್ಶವನ್ನು ಅನುಭವಿಸಬೇಕು ಎಂದೆಲ್ಲ ಭ್ರೂಣವು ತವಕಪಟ್ಟು ತಾಯಿಗೆ ತಿಳಿಸಿದೆ. ಇಷ್ಟೆಲ್ಲ ಬಯಕೆಗಳಿರುವ ನನ್ನನ್ನು ಬರಿಯ ಭ್ರೂಣವೆಂದು ಭಾವಿಸಬೇಡಮ್ಮ ಅಂತ ಆ ಮಗು, ಆ ಒಂದು ಭ್ರೂಣ ತನ್ನ ತಾಯಿಯಲ್ಲಿ ಕಳಕಳಿಯಿಂದ ಕೇಳ್ಕೊಳ್ತಾ ಇದೆ. ಮತ್ತೆ ಕೇಳುತ್ತೆ, ಏಕವ ಯಾರದ್ಯಾಕವ ಒತ್ತಾಸೆ ಮೇಲೆ ನಿನ್ನ ನಿರಾಸೆ, ಗಾಬರಿಗೊಂಡಿದ್ದೇನವ್ವ, ನಾ ಬರೀ ಭ್ರೂಣವಲ್ಲ. ಗರ್ಭದಲ್ಲಿರುವ ಹೆಣ್ಣು ಶಿಶುವಿನ ಹತ್ಯೆಗೆ ಇತರರು ತಾಯಿಯ ಮೇಲೆ ಏನು ಮಾಡ್ತಾ ಇದ್ದಾರೆ ಅಂದರೆ ಒತ್ತಡ ಹೇರ್ತಾ ಇರ್ತಾರೆ. ತಾಯಿ ಇದಕ್ಕೆ ಒಪ್ಪಬಾರದು. ಸ್ವತಃ ತಾಯಿಗೆ ಗಂಡು ಹುಟ್ಟಿ ಹುಟ್ಟುತ್ತಿಲ್ಲವೆಂಬ ನಿರಾಸೆ ಆವರಿಸಿರಬಹುದು. ಇತರರ ಒತ್ತಾಸೆ ಮತ್ತು ತಾಯಿಯ ನಿರಾಶೆಗಳೆರಡೂ ಕೂಡ ತನ್ನ ಅಸ್ತಿತ್ವವನ್ನು ಎಲ್ಲಿ ನಾಶ ಮಾಡಿಬಿಡ್ತವೋ ಎಂಬ ಗಾಬರಿ ಆ ಭ್ರೂಣಕ್ಕಿದೆ. ತಾಯಿ ಇತರರ ಒತ್ತಡಗಳಿಗೆ ಸಮ್ಮತಿಸದಿರಲೆಂಬುದು ಭ್ರೂಣದ ಒಂದು ಕೋರಿಕೆಯಾಗಿದೆ ಅಂತ. ಮತ್ತೆ ಹೇಳುತ್ತೆ ಇಲ್ಲಿ ಭ್ರೂಣ, ನನ್ನವ್ವ ಗೊತ್ತಿಲ್ಲವೇ, ಮಗಳ ರಕ್ತ ರಕ್ತವಲ್ಲ, ಪ್ರೀತಿ ರಸವೇ ನಿನ್ನವ್ವನಾಗಿಯೇ ಬರುವೆನೆ, ನಾ ಬರೀ ಭ್ರೂಣವಲ್ಲ. ಭ್ರೂಣವು ತಾಯಿಗೆ ಹೆಣ್ಣು ಶಿಶುವೇ ಆಸರೆಯಾಗುವುದನ್ನು ನೆನಪಿಸ್ತಾ ಇದೆ ಇಲ್ಲಿ. ತಾಯಿಯು ತನ್ನ ರಕ್ತ ಮಾಂಸಗಳನ್ನು ಬಸಿದು ಮಗುವಿಗೆ ಜನ್ಮ ನೀಡುತ್ತಾಳೆ ನಿಜ. ಹೆಣ್ಣು ಮಗುವಿನ ಮೈಯೊಳಗಿರುವುದು ಬರಿಯ ರಕ್ತವಲ್ಲ, ಪ್ರೀತಿಯ ರಸ. ಹೆಣ್ಣು ತನ್ನ ತಾಯಿಯನ್ನು ಮಮತೆ ವಾತ್ಸಲ್ಯಗಳಿಂದ ಆದರಿಸಬಲ್ಲಳು, ಉಪಚರಿಸಬಲ್ಲಳು. ತಾಯಿಗೆ ವೃದ್ಧಾಪ್ಯ ಸಮೀಪಿಸಿದಾಗ ಅವಳು ಕಷ್ಟ ಸುಖಗಳಲ್ಲಿ ತೊಳಲುವಾಗ ಹೆಣ್ಣು ಮಗುವೇ ಅದಕ್ಕೆ ಸ್ಪಂದಿಸುವುದು ಬೇಗ. ಆದ್ದರಿಂದ ಅವನಿಗೆ ಅವನಾಗಿ ಬರಲಿರುವ ತಾನು ಬರೀ ಭ್ರೂಣವಲ್ಲ. ಭ್ರೂಣವು ತಾಯಿಗೆ ಈ ರೀತಿಯಾಗಿ ತಿಳಿಸ್ತಾ ಇದೆ ಅಂತ, ನಾನು ನಿನ್ನ ತಾಯಿಯಾಗಿ ನಿನ್ನ ರಕ್ಷಣೆ ಮಾಡ್ತೀನಿ, ಮುಂದೆ ನಿನ್ನ ಆರೈಕೆ ಮಾಡ್ತೀನಿ, ನನ್ನನ್ನು ಸಾಯಿಸಬೇಡ ಅಂತ ಆ ಭ್ರೂಣ ತನ್ನ ತಾಯಿಯಲ್ಲಿ ಕೇಳ್ಕೊಳ್ತಾ ಇದೆ. ನನ್ನ ಹಡೆದವ್ವ, ನಿನ್ನ ಮೈಗಂಧದಿಂದ ಕಿತ್ತುಕೊಂಡರೆ ನಾ ಸತ್ತೇನವ್ವ, ಚೆಲ್ಲಬೇಕೆ ಉಡಿಯ ಮುತ್ತು, ನಾ ಬರೀ ಭ್ರೂಣವಲ್ಲ.
ನಾವರ ಮಾಡ್ಲತ್ತಿದ್ರೆ ಹಿಂಗೆ ಯಾರಿಗಾರ.
ತಾಯಿಗೆ ಗರ್ಭದೊಳಗಿನ ಭ್ರೂಣವು ತನ್ನನ್ನು ನಾಶ ಮಾಡಬಾರದೆಂದು
ಇಲ್ಲ, ಅವೆಲ್ಲ ಶಿವ.
ಬೇಡ್ಕೊಳ್ತಾ ಇದೆ ಅದು ಭ್ರೂಣ. ಹಡೆದು ಬದುಕಲು ಕಲಿಸಬೇಕಾದ ತಾಯಿ ತನ್ನ ಗರ್ಭಾವಸ್ಥೆಯಲ್ಲಿಯೇ ಭ್ರೂಣ ಹತ್ಯೆಗೆ ಮುಂದಾದರೆ ಅರಳಬೇಕಾದ ಕುಡಿಯು ಗರ್ಭದಲ್ಲೇ ಕಮರಿ ಹೋಗ್ತದೆ ಅಲ್ವಾ? ಆದ್ದರಿಂದ ಜನ್ಮ ತಾಳುವ ಅವಕಾಶವನ್ನು ನೀಡಬೇಕೆಂದು, ತನ್ನ ನಾಶಕ್ಕೆ ಮುಂದಾಗಬಾರದೆಂದು ಭ್ರೂಣವು ತಾಯಿಯನ್ನು ಪರಿಪರಿಯಾಗಿ ಬೇಡ್ತಾ ಇದೆ. ಬದುಕಲು ಮಾತ್ರವಲ್ಲ, ಹುಟ್ಟುವುದಕ್ಕೂ ಹೋರಾಟ ಮಾಡಬೇಕಾಗಿರುವ ವಿಷಮ ಪರಿಸ್ಥಿತಿಯಲ್ಲಿ ಭ್ರೂಣವು ತಾಯಿಯ ಆಸರೆಯನ್ನು ಬೇಡುತ್ತಿದೆ ಎನ್ನಬಹುದು. ಇಲ್ಲಿ ಕೊನೆಯ ಒಂದು ಚರಣದಲ್ಲಿ ಹೇಳ್ತಾರೆ, ನನ್ನ ಮುದ್ದಿನವ ವರವ ಕೊಡು ತಾಯಿ, ನನ್ನ ಉಸಿರಿಗೆ ನಿನ್ನ ಬಾಳ ಹಸಿರಿಗೆ, ಹೂ ತರುವೆನೆ ನಿನ್ನ ಹೆಸರಿಗೆ, ನಾ ಬರಿ ಭ್ರೂಣವಲ್ಲ. ಅಂತಿಮವಾಗಿ ಭ್ರೂಣ ತನ್ನ ತಾಯಿಗೆ ವರವೊಂದನ್ನು ನೀಡಬೇಕು ಅಂತ ಬೇಡ್ತಾ ಇದೆ. ಅದುವೇ ಅದೇನು ಅಂದರೆ ಜೀವದಾನ, ಜನನಾವಕಾಶ. ಈ ಭೂಮಿಯ ಮೇಲೆ ಜನಿಸಲು, ಉಸಿರಾಡಲು, ಬಾಳಿ ಬದುಕಲು, ಬದುಕಿನ ಸುಖದ ಅನುಭವವನ್ನು ಪಡೆಯಲು, ಸಮೃದ್ಧ ಬದುಕನ್ನು ಬಾಳಲು ಅವಕಾಶ ಮಾಡಿಕೊಡ್ಬೇಕೆಂದ ವಿನಂತಿಸ್ತಾ ಇದೆ. ತನಗೆ ತಾಯಿಯು ಜನ್ಮ ಕೊಟ್ಟರೆ ತಾನು ಅವಳ ಹೆಸರಿಗೆ ಕಳಂಕ ತರದೆ ಕೀರ್ತಿಯನ್ನು ತರುವುದಾಗಿ, ಮುಳ್ಳಿನ ಕಷ್ಟವನ್ನು ಕೊಡದೆ ಹೂವಿನ ಸುಖವನ್ನು ತರುವುದಾಗಿ ಭ್ರೂಣವು ಭರವಸೆ ನೀಡುವುದರೊಂದಿಗೆ ಈ ಕವಿತೆಯು ಮುಕ್ತಾಯ ಕಂಡಿದೆ. ತುಂಬ ಸ್ವಾರಸ್ಯಪೂರ್ವವಾಗಿ ಒಂದು ಹೃದಯಕ್ಕೆ ಮುಟ್ಟುವ ರೀತಿಯಲ್ಲಿ ಏನು ಮಾಡಿದ್ದಾರೆ ಅಂದರೆ ಮಾಲತಿ ಪಟ್ಟಣಶೆಟ್ಟಿಯವರು ಒಂದು ಹೆಣ್ಣು ಭ್ರೂಣದ ಸ್ಥಿತಿಯನ್ನು ಅವರು ತಿಳಿಸಿದ್ದಾರೆ ಇಲ್ಲಿ ಅಂತ. ಸೊ ಈ ಪದ್ಯ ನಿಮಗೆ ಅರ್ಥ ಆಯಿತು ಅಂದ್ಕೊಳ್ತೀನಿ. ಆದಷ್ಟು ಸರಳವಾಗಿ ನಾನು ನಿಮಗೆ ತಿಳಿಸಿದ್ದೀನಿ. ಈ ಪದ್ಯ ಅರ್ಥ ಆದರೆ ಲೈಕ್ ಮಾಡಿ, ನಿಮ್ಮ ಗೆಳೆಯರಿಗೂ ಕೂಡ ಶೇರ್ ಮಾಡಿ, ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. ಎಲ್ರಿಗೂ ಕೂಡ ಧನ್ಯವಾದಗಳು.